ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 2023-24ನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸಿನ ಒಂದು ಆಡಿಟ್ ಮಾಡಿರ್ತೇವೆ. ಗ್ರಾಮ ಪಂಚಾಯತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಿಂದ ಒಟ್ಟು 16 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಇದಕ್ಕೆ ಕೂಲಿ ಮೊತ್ತ 16,76,380 ರೂಪಾಯಿ ಪಾವತಿಯಾಗಿರ್ತದೆ. ಸಾಮಗ್ರಿ ಮೊತ್ತ 7,55,033 ರೂಪಾಯಿ ಪಾವತಿಯಾಗಿರ್ತದೆ. ಅದೇ ರೀತಿಯಾಗಿ ಇಲ್ಲಿ ಅರಣ್ಯ ಇಲಾಖೆಯಿಂದ ಸಹ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಅರಣ್ಯ ಇಲಾಖೆಯಿಂದ ಒಂದು 10 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಅದಕ್ಕೆ 12,36,727 ರೂಪಾಯಿ ಪಾವತಿಯಾಗಿದೆ. ತೋಟಗಾರಿಕೆ ಇಲಾಖೆಯಿಂದ ಒಂದು 16 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಅದಕ್ಕೆ 6,63,916 ರೂಪಾಯಿ ಪಾವತಿಯಾಗಿರ್ತದೆ. ರೇಷ್ಮೆ ಇಲಾಖೆಯಿಂದ ಒಂದು 10 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಇದಕ್ಕೆ 5,36,252 ರೂಪಾಯಿ ಪಾವತಿಯಾಗಿರ್ತದೆ. ಕೃಷಿ ಇಲಾಖೆಯಿಂದ ಒಂದು 2 ಕಾಮಗಾರಿಗಳು ಮಾಡಿದ್ದಾರೆ. ಅದಕ್ಕೆ 50,484 ರೂಪಾಯಿ ಪಾವತಿಯಾಗಿದೆ. ಏನು ಪಾವತಿ ಆಗಿತ್ತಲ್ಲ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಗ್ರಾಮಗಳಲ್ಲಿ ಅನುಷ್ಠಾನವಾಗಿರುವ ಕಾಮಗಾರಿಗಳು. ಆ ಪಟ್ಟಿಯನ್ನು ನಮ್ಮ ಸಹೋದ್ಯೋಗಿಗಳು ಓದ್ತಾರೆ. ಅದ್ರಲ್ಲಿ ಏನಾದ್ರು ನಮಗೂ ಕಂಡು ಬಂದು ನಿಮ್ಗೇನಾದ್ರು ಲೋಪದೋಷಗಳು ಕಂಡು ಬಂದು ಹೇಳಿದ್ರೆ ಇಲ್ಲಿ ಗ್ರಾಮ ಪಂಚಾಯತಿ PDO ಇರ್ತಾರೆ, ಅಧ್ಯಕ್ಷ ಇರ್ತಾರೆ, ಅವರೆಲ್ಲ ಸೇರ್ಕೊಂಡು ಅದಕ್ಕೆ ಒಂದು ರಿಪೋರ್ಟ್ ಮಾಡಿ ವರದಿ ಮಾಡ್ತಾರೆ. ಅದೇ ರೀತಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು ಮತ್ತು 15ನೇ ಹಣಕಾಸು ಯೋಜನೆ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನು ನಮ್ಮ PDO sir Mahesh sir ಅವರು.
ಎಲ್ರಿಗೂ ನಮಸ್ಕಾರ. ಇವತ್ತು ಸಾಮಾಜಿಕ ಲೆಕ್ಕ ಪರಿಶೋಧನೆಯ 24-25ನೇ ಸಾಲಿನ ಒಂದು ಹಂತದ ಒಂದು ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡ್ತಕ್ಕಂತಹ ಉದ್ದೇಶ ಏನು, ಇದನ್ನು ಮಾಡ್ತಕ್ಕಂಥ ಆಗದಂತಹ ಅನುಕೂಲಗಳೇನು ಅನ್ನೋದ್ರ ಬಗ್ಗೆ ನಾನು ಒಂದೆರಡು ಮಾತಾಡಕ್ಕೆ ಇಷ್ಟಪಡ್ತೀನಿ. ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಮೂಲ ಉದ್ದೇಶ ಏನಂದ್ರೆ ಕೇಂದ್ರ ಸರ್ಕಾರದ ಯೋಜನೆಗಳಾದಂತಹ ಮತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆಯನ್ನ ನಿಮ್ಗೆಲ್ಲರಿಗೂ ಗೊತ್ತು. ಸರ್ಕಾರದ ವ್ಯವಸ್ಥೆ ಹೇಗಿದೆ ಅಂದ್ರೆ ಈ ಒಂದು ಎರಡು ಯೋಜನೆಯಲ್ಲಿ ಮಾಡ್ತಕ್ಕಂಥ ಕೆಲಸಗಳನ್ನ ಜನಗಳ ಮಧ್ಯೆ ಇಟ್ಟು ಜನಗಳಿಂದಲೇ ಕ್ರಿಯಾ ಯೋಜನೆಯನ್ನ ರೂಪಿಸಿ ಜನಗಳ ಸಮ್ಮುಖದಲ್ಲಿ ಅನುಷ್ಠಾನ ಮಾಡಿ ಜನಗಳಿಂದ ಲೇಬರ್ ಅನ್ನ ತಗೊಂಡು ಜನಗಳೇ ಬಂದು ಕಾಮಗಾರಿ ಅನುಷ್ಠಾನ ಮಾಡ್ತಕ್ಕಂತಹ ಯೋಜನೆ. ಈಗ ನಿಮ್ಗೆಲ್ಲರಿಗೂ ಗೊತ್ತು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎರಡು ತರ ಕಾಮಗಾರಿಗಳನ್ನ ನಾವು ಅನುಷ್ಠಾನ ಮಾಡ್ತೀವಿ, ವೈಯಕ್ತಿಕ ಕಾಮಗಾರಿಗಳು ಮತ್ತು ಸಮುದಾಯ ಕಾಮಗಾರಿಗಳು. ವೈಯಕ್ತಿಕ ಕಾಮಗಾರಿಗಳು ಅಂದ್ರೆ ನಮ್ಮ ಗಣಗಲೂರು ಗ್ರಾಮ ಪಂಚಾಯತ್ ಇರ್ತಕ್ಕಂತಹ ಪ್ರತಿಯೊಂದು ಕುಟುಂಬಗಳಿಗೂ ಸಹ ಒಂದು ಉದ್ಯೋಗ ಚೀಟಿ ಅಂತ ಇರುತ್ತೆ. ಆ ಒಂದು ಉದ್ಯೋಗ ಚೀಟಿಯಲ್ಲಿ ಇರ್ತಕ್ಕಂಥ ಸದಸ್ಯರು 100 ಮಾನವ ದಿನಗಳನ್ನ ಬೇಡಿಕೆ ಬಂದು ಗ್ರಾಮ ಪಂಚಾಯತಿಗೆ ಸಲ್ಲಿಸಿದಲ್ಲಿ ನಾವು ಅವ್ರಿಗೆ ಮಾನವ ದಿನಗಳನ್ನ ಬೇಡಿಕೆ ಕೆಲಸಗಳನ್ನ ನೀಡ್ತೀವಿ. ಆ 100 ಮಾನವ ಗರಿಷ್ಠ 100 ದಿನಗಳನ್ನ ನೀಡಬಹುದು. ಬರ ಏನಾದ್ರು ಡಿಕ್ಲೇರ್ ಆದ್ರೆ 150 ದಿನಗಳವರೆಗೂ ಸಹ ನಾವು ಕೆಲಸವನ್ನ ನೀಡ್ತೀವಿ. ಆ 100 ದಿನಗಳನ್ನ ಯಾವ ರೀತಿ ಅನುಷ್ಠಾನ ಸದುಪಯೋಗ ಪಡಿಸ್ಕೊಂಬೋದು ನಿಮ್ಮ ಮನೆಯಲ್ಲಿ ನಿಮ್ಮ ತೋಟದಲ್ಲಿ ಮಾಡ್ತಕ್ಕಂಥ ಕೆಲಸಗಳಿಗೂ ಸಹ ನೀವು NMR ಅನ್ನ ಹಾಕಿ ನಿಮ್ಮ ಅಕೌಂಟ್ಗೆ ಅದು ವೇತನ ಬರುತ್ತೆ.
ಒಂದು 7 ದಿನ ಆದ್ಮೇಲೆ ನಾವು NMR save ಮಾಡಿದ್ಮೇಲೆ ನಿಮ್ಮ ಅಕೌಂಟ್ಗೆ ಹಣವನ್ನು ಬರುತ್ತೆ. ಆ ರೀತಿಯಲ್ಲಿ ವೈಯಕ್ತಿಕ ಕಾಮಗಾರಿಗಳು ಮಾಡ್ಬೇಕಾದ ಸಂದರ್ಭದಲ್ಲಿ ನಿಮ್ಮಲ್ಲಿ ಮನೆಯ ಕೈತೋಟ ಇರ್ಬೋದು, ನಿಮ್ಮ ಏನು ಜಮೀನನ್ನ ಹದ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ರೇಷ್ಮೆ ಬೆಳೆ ಬೆಳೀತಕ್ಕಂಥದ್ದು ಇರ್ಬೋದು, ಹಣ್ಣಿನ ಬೆಳೆಗಳು, ತೋಟಗಾರಿಕೆ ಬೆಳೆಗಳನ್ನ ಬೆಳೀತಕ್ಕಂಥದ್ದಕ್ಕೂ ಸಹ ನಾವು ಹಣವನ್ನ ನೀಡ್ತೀವಿ. ಅದೇ ರೀತಿ ನಿಮ್ಮ ಹಸು ಮತ್ತು ಕುರಿ ಶೆಡ್ಡು ಮತ್ತೆ ಕೋಳಿ ಶೆಡ್ಡು ಮತ್ತೆ ಬೋರ್ವೆಲ್ ರೀಚಾರ್ಜ್ ಪಿಟ್ಟು ಇಂತಹ ಎಲ್ಲ ಕಾಮಗಾರಿ ವೈಯಕ್ತಿಕ ಏನಿಲ್ಲ, ನಿಮ್ಮನೆ ಕೆಲಸ ನೀವೇ ಮಾಡ್ಕೊಂಡ್ರು ಸಹ ಅದಕ್ಕೂ ಸಹ ಸರ್ಕಾರವನ್ನ ಹಣ ಕೊಡುತ್ತೆ. ಈ ಒಂದು ಯೋಜನೆಯನ್ನ ನೀವು ಸದುಪಯೋಗ ಪಡಿಸ್ಕೊಂಡು ಕಾಮಗಾರಿಗಳನ್ನ ಅನುಷ್ಠಾನ ಮಾಡ್ಕೊಬೇಕು. ಅದೇ ರೀತಿ ಇದು ಸಮುದಾಯ ಕಾಮಗಾರಿಗಳು ಏನಂದ್ರೆ ವರ್ಷಾನುಗಳ ವರ್ಷ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿ ದೀರ್ಘ ಬಾಳಿಕೆಯ ಕಾಮಗಾರಿಗಳನ್ನ ಸೃಜನೆ ಮಾಡ್ತಕ್ಕಂಥ ಕಾಮಗಾರಿಗಳು. ಅಂದ್ರೆ ಏನಿರೋದು, ನಿಮ್ಮಲ್ಲಿ ಯಾವ್ದೋ ಒಂದು ಊರಲ್ಲಿ ರಾಜಕಾಲುವೆ ಇರುತ್ತೆ, ಆ ರಾಜಕಾಲುವೆಯನ್ನ ಸ್ವಚ್ಛ ಮಾಡಿ ನೀರನ್ನ ಸುಗಮವಾಗಿ ಹರ್ಕೊಂಡೋಗೋ ರೀತಿಯಾಗಿ ಒಂದು ಚರಂಡಿ ಮಾಡ್ತಕ್ಕಂಥ ಅಥವಾ ರಾಜಕಾಲುವೆಯನ್ನ ಮಾಡ್ತಕ್ಕಂಥ ಒಂದು ಕಾಮಗಾರಿ ಇರ್ಬೋದು, ಅಥವಾ ಊರಲ್ಲಿ ಯಾವ್ದಾದ್ರು ಒಂದು ಕಲ್ಯಾಣಿಯನ್ನ ಡೆವಲಪ್ಮೆಂಟ್ ತಕ್ಕಂಥ ಕಾಮಗಾರಿಗಳಿರ್ಬಹುದು, ಆಮೇಲೆ ಕೆರೆ ಅಭಿವೃದ್ಧಿ ಮಾಡ್ತಕ್ಕಂಥ ಕಾಮಗಾರಿಗಳಿರ್ಬೋದು, ಹೂಳೆತ್ತಂತಹ ಕಾಮಗಾರಿಗಳು, ಈ ತರ ಕಾಮಗಾರಿಗಳನ್ನ ನಾವು ಸಮುದಾಯ ಕಾಮಗಾರಿಗಳು ಅಂತ ತೆಗೆದು ಅದಕ್ಕೂ ಸಹ ನಾವು ಮಾನವ ದಿನಗಳನ್ನ ನೀಡಿ 40% ಲೇಬರ್ ವೆಚ್ಚ, ಅಲ್ಲ ಸಾರಿ ಸಾಮಗ್ರಿ ವೆಚ್ಚ, 60% ಮಾನವ ವೆಚ್ಚವನ್ನ ನೀಡಿ ದಿನಕೂಲಿ ಮೇಲೆ ರೀತಿ ನೀಡಿ ಕಾಮಗಾರಿಗಳನ್ನ ಅನುಷ್ಠಾನ ಮಾಡಬಹುದು. ಇಂಥ ಎಲ್ಲ ಸೌಲಭ್ಯಗಳು ಇರ್ತಕ್ಕಂಥ ಈ ಯೋಜನೆಯನ್ನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ಸದುಪಯೋಗ ಪಡಿಸಿಕೊಂಡು ಕಾಮಗಾರಿಗಳನ್ನ ನಿಮ್ಮ ನಿಮ್ಮ ಕಾಮಗಾರಿಗಳನ್ನ ನೀವೇ ಅನುಷ್ಠಾನ ಮಾಡ್ಕೊಂಡು ಅದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ 15ನೇ ಹಣಕಾಸಿಗೆ ಸಂಬಂಧಪಟ್ಟಂತೆ ನಮ್ಮ ಗ್ರಾಮ ಪಂಚಾಯತಿಗೆ ವಾರ್ಷಿಕವಾಗಿ ಕೇಂದ್ರ ಸರ್ಕಾರದಿಂದ ಸುಮಾರು 50 ಲಕ್ಷ ಹಣ ಬರುತ್ತೆ, ಸಾರಿ 39 ಲಕ್ಷ ಅಲ್ಲ ಮೋಹನ್, 32 ಲಕ್ಷ ಹಣ ಬರುತ್ತೆ ಸರ್ಕಾರದಿಂದ.
32.
ಆದ್ರೂ ಅವರೇ ಗೈಡ್ಲೈನ್ಸ್, ಸರ್ಕಾರನೇ ಗೈಡ್ಲೈನ್ಸ್ ಕೊಡುತ್ತೆ ಯಾವ್ಯಾವ ರೀತಿ ವೆಚ್ಚ ಮಾಡ್ಬೇಕು ಅಂತ. ಅದರಲ್ಲಿ ಟೈಡ್ ಅಮೌಂಟ್ ಮತ್ತೆ ಅನ್ಟೈಡ್ ಅಮೌಂಟ್ ಅಂತ ಇರುತ್ತೆ. ಆ ಟೈಡ್ ಅಮೌಂಟ್ ಅಲ್ಲಿ ಕುಡಿಯೋ ನೀರು ಮತ್ತೆ ಸ್ವಚ್ಛತೆಗೆ ಮಾತ್ರ ಖರ್ಚು ಮಾಡಬೇಕು. ಅನ್ಟೈಡ್ ಅಮೌಂಟ್ ಅನ್ನ ಯಾವ್ದಕ್ಕಾದ್ರೂ ಖರ್ಚು ಮಾಡಬಹುದು. ಈ ಒಂದು ಹಣವನ್ನ, ಆ ಒಂದು ಹಣವನ್ನ ನಾವು ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅನುಮೋದನೆ ಮಾಡ್ಕೊಂಡು ಕಾಮಗಾರಿಗಳನ್ನ ನಿಮ್ಮ ಎಲ್ಲ ಗ್ರಾಮಗಳಲ್ಲಿ ಅನುಷ್ಠಾನ ಮಾಡಿರ್ತೀವಿ. ಆ ಎಲ್ಲಾ ಕಾಮಗಾರಿಗಳನ್ನ ಒಂದು ನಮ್ಮ ತಾಲೂಕು ಸಂಯೋಜಕರು ಬಂದು ಅದನ್ನ ಪರಿಶೀಲನೆ ಮಾಡಿ, ನಮ್ಮ ಕಡತಗಳನ್ನ ಪರಿಶೀಲನೆ ಮಾಡಿ, ಕ್ಷೇತ್ರ ಭೇಟಿಯನ್ನ ಮಾಡಿ, ಮತ್ತೆ ಲೇಬರ್ ಏನು ಮನೆಗಳಿಗೆ ನೀವು ಹಣ ಸಂದಾಯ ಆಗಿದೆಯಲ್ಲ ಜನಕ್ಕೆ, ಅವ್ರ ಮನೆಗಳಿಗೂ ಸಹ ಭೇಟಿ ಮಾಡಿ ಪರಿಶೀಲನೆ ಮಾಡಿ ಅದನ್ನು ವರದಿ ಸಲ್ಲಿಸಿರ್ತಾರೆ. ಈ ಒಂದು ಕಾಮಗಾರಿಗಳ ಅನುಷ್ಠಾನ ಮಾಡಬೇಕಾದ್ರೆ ಸಂದರ್ಭದಲ್ಲಿ ಏನಾದ್ರೂ ಲೋಪ ಕಂಡು ಬಂದಿರಬಹುದು ಅಥವಾ ಕಾಮಗಾರಿ ಮಾಡದರೆ ದುಡ್ಡನ್ನ ಸೆಳೆತ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟ ಈ ದಿನಗಳಲ್ಲಿ ನೀವು ಏನಾದ್ರೂ ಅದ್ರ ಬಗ್ಗೆ ರೈಸ್ ಮಾಡಿದ್ರೆ ಅದನ್ನ ನಾವು ರೆಸಲ್ಯೂಷನ್ ಮಾಡ್ಬಿಟ್ಟು ಅದನ್ನ ರಿಕವರಿ ಮಾಡೋದಂತಹ ಕೆಲಸವನ್ನ ಮಾಡ್ತೀವಿ. ಇಷ್ಟು ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆಯ ಮುಖ್ಯಾಂಶಗಳು. ಈ ಒಂದು ದಿನ ಈ ಒಂದು ವಿಷಯವನ್ನ ತಿಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಂಡ ತಮ್ಗೆಲ್ಲರಿಗೂ ವಂದಿಸಿ, ಈಗ ನಿಮ್ಗೆ ವರದಿ ಓದ್ತಾರೆ ಯಾವ್ಯಾವ ಊರಲ್ಲಿ ಏನೇನು ಕಾಮಗಾರಿಗಳ ಅನುಷ್ಠಾನ ಮಾಡಿದ್ದಾರೆ ಅಂತ. ಈ ಕಾಮಗಾರಿ ನೀವು ಒಂದು ಸ್ವಲ್ಪ ತೀಕ್ಷ್ಣವಾಗಿ ಗಮನಿಸಿ, ಯಾರಾದ್ರೂ ಕಾಮಗಾರಿ ಅನುಷ್ಠಾನ ಆಗಿದೆ ಅಂದ್ರೆ ಈ ಸಭೆಯಲ್ಲಿ ತಿಳಿಸ್ಬೋದು ಅಂತ ಹೇಳಿ ನಾನು ಒಂದೆರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ತೆ. 2023-24ನೇ ಸಾಲಿನ 1-4-2023, 31-3-2024 ಈ ಅವಧಿಯಲ್ಲಿ ಗಣಗಲೂರು ಗ್ರಾಮ ಪಂಚಾಯಿತಿಯಲ್ಲಿ ಯಾವ ಯಾವ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ ಮತ್ತೆ ಕೂಲಿ ಪಾವತಿ ಆಗಿರುವುದಾಗಲಿ ಸಾಮಗ್ರಿ ಪಾವತಿ ಆಗಿರುವಂತ ವಿವರ ಇದೆ. ಬಾಗೂರು ಗ್ರಾಮದ ಪುಟ್ಟಮ್ಮನವರ ಮನೆಯಿಂದ ಸಿ ವೆಂಕಟೇಶಪ್ಪನವರ ಮನೆಯವರೆಗೆ ಕಾಲುವೆ ಅಭಿವೃದ್ಧಿ ಕಾಮಗಾರಿ, ಇದಕ್ಕೆ 5,83,197 ರೂಪಾಯಿ ಪಾವತಿಯಾಗಿದೆ. ಮಾರನಗೆರೆ ಗ್ರಾಮದ ಸರ್ಕಾರಿ ನಿವೇಶನಗಳ ಸುಮಾ ಮನೆಯಿಂದ CA ನಿವೇಶನವರೆಗೆ ಎರಡು ಕಡೆ ಕಾಲುವೆ ಅಭಿವೃದ್ಧಿ ಕಾಮಗಾರಿ 2,54,380 ರೂಪಾಯಿ ಪಾವತಿಯಾಗಿದೆ. ಮಾರನಗೆರೆ ಗ್ರಾಮದ ದೊಡ್ಡಮಾರಪ್ಪನ ಜಮೀನಿನಿಂದ ಮುಕುಂದಮ್ಮನವರ ಮನೆಯವರೆಗೆ ನೀರು ಕಾಲುವೆ ನಿರ್ಮಾಣ ಕಾಮಗಾರಿ 2,14,008 ರೂಪಾಯಿ ಪಾವತಿ. ಗಣಗಲೂರು ಗ್ರಾಮದ ಸ್ಮಶಾನ ಅಭಿವೃದ್ಧಿ ಕಾಮಗಾರಿ 1,03,964 ರೂಪಾಯಿ ಪಾವತಿ. ಮಾರನಗೆರೆ ಗ್ರಾಮದ ವೆಂಕಟೇಶಪ್ಪನ ಜಮೀನಿನಿಂದ ಪಿ ವೆಂಕಟೇಶಪ್ಪನವರ ಜಮೀನಿನವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 3,11,663 ರೂಪಾಯಿ ಪಾವತಿ. ಮಾರನಗೆರೆ ಗ್ರಾಮದ ಕೃಷ್ಣಪ್ಪನ ಮನೆಯಿಂದ CA ನಿವೇಶನವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 33,180 ರೂಪಾಯಿ ಪಾವತಿಯಾಗಿದೆ. ಮಾರನಗೆರೆ ಗ್ರಾಮದ ಗುಂಡೂರು ರಸ್ತೆಯಿಂದ ರಾಜಕಾಲುವೆವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 1,29,876 ರೂಪಾಯಿ ಪಾವತಿಯಾಗಿದೆ. ಬಾಗೂರು ಗ್ರಾಮದ ನಾಗರ ಕೆರೆ ಅಭಿವೃದ್ಧಿ ಕಾಮಗಾರಿ 3,82,360 ರೂಪಾಯಿ ಪಾವತಿಯಾಗಿದೆ. ಕತ್ತನೂರು ಗ್ರಾಮದ ಅಗಸರ ರಾಮಯ್ಯನವರ ಮನೆಯಿಂದ ವೆಂಕಟರಾಮಪ್ಪನವರ ಮನೆಯವರೆಗೆ ಕಾಲುವೆ ಅಭಿವೃದ್ಧಿ ಕಾಮಗಾರಿ 96,205 ರೂಪಾಯಿ ಪಾವತಿಯಾಗಿದೆ. ಕತ್ತನೂರು ಗ್ರಾಮದ ಸಿದ್ದಪ್ಪನ ಮನೆಯಿಂದ ಗಂಗಾಚಾರಿ ಮನೆಯವರೆಗೆ ನೀರು ಕಾಲುವೆ ಕಾಮಗಾರಿ 99,151 ರೂಪಾಯಿ ಪಾವತಿಯಾಗಿದೆ. ಮಾರನಗೆರೆ ಗ್ರಾಮದ ಮುಖ್ಯ ರಸ್ತೆಯಿಂದ ಹಾಲು ಕೃಷ್ಣಪ್ಪನ ಜಮೀನಿನವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 1,18,206 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಕಾಮಗಾರಿಗಳು ಸಮುದಾಯವಾಗಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿ. ಬಾಗೂರು ಗ್ರಾಮದ ಗುಲಾಬಿ ಕೋಪ್ ಅಬ್ದುಲ್ ಮಜೀದ್ ರವರ ನೆನೆಸುಗುಂಡಿ ಕಾಮಗಾರಿ 2,528 ರೂಪಾಯಿ ಪಾವತಿಯಾಗಿದೆ. ಬಾಗೂರು ಗ್ರಾಮದ ಎಂ ಚಂದ್ರಪ್ಪನವರ ವೈಯಕ್ತಿಕ ಕುರಿದೊಡ್ಡಿ ಕಾಮಗಾರಿ 29,704 ರೂಪಾಯಿ ಪಾವತಿಯಾಗಿದೆ.
ಬಾಗೂರು ಗ್ರಾಮದ ಭಾಗ್ಯಮ್ಮ ಕೋಂ ವೆಂಕಟೇಶಪ್ಪನವರ ಮನೆಯ ಬಳಿ ಇಂಗುಗುಂಡಿ ಕಾಮಗಾರಿ 6,636 ರೂಪಾಯಿ ಪಾವತಿಯಾಗಿದೆ. ಮಾನಗೆರೆ ಗ್ರಾಮದ ವೆಂಕಟೇಶಪ್ಪನವರ ದನದ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ 33,180 ರೂಪಾಯಿ ಪಾವತಿಯಾಗಿದೆ. ಮಾರನಗೆರೆ ಗ್ರಾಮದ ಲಕ್ಷ್ಮಮ್ಮರವರ ವೈಯಕ್ತಿಕ ದನದ ದೊಡ್ಡಿ ಕಾಮಗಾರಿ 33,180 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಗ್ರಾಮ ಪಂಚಾಯಿತಿಯಲ್ಲಿ ವೈಯಕ್ತಿಕವಾಗಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿ. ಹಾಗೆ ಅರಣ್ಯ ಇಲಾಖೆಯಲ್ಲಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. Maintenance of Ganagur Ekkodi Ancha Muskur road side ಅರಣ್ಯ ಇಲಾಖೆಯಲ್ಲಿ ಗಿಡ ಹಾಕಿರುವಂತಹ ಕಾಮಗಾರಿ.
ಅರಣ್ಯ ಇಲಾಖೆಯಿಂದ ಸಸಿಗಳು ನೆಟ್ಟಿರ್ತಾರಲ್ಲ ಅರಣ್ಯ ಇಲಾಖೆಯಿಂದ ರೋಡ್ಗಳ ಪಕ್ಕದಲ್ಲಿ.
ರೋಡ್ 2,58,898 ರೂಪಾಯಿ ಪಾವತಿಯಾಗಿದೆ. Maintenance of 3 year old Ganagur Ekkodi Muskur road side ಗಿಡ ನೆಟ್ಟಿರುವ ಕಾಮಗಾರಿ 6,97,221 ರೂಪಾಯಿ ಪಾವತಿಯಾಗಿದೆ. ಹಾಗೆ ಶಾಂತಮ್ಮ ವೈಫ ಕೆ ಕೃಷ್ಣಪ್ಪ ಗಣಗಲೂರು 37,604 ರೂಪಾಯಿ ಪಾವತಿಯಾಗಿದೆ.
ನೋಡಿ, ವೈಯಕ್ತಿಕವಾಗಿ ಅವ್ರ ತೋಟದಲ್ಲಿ ಏನೋ ಗಿಡ ಹಾಕೊಂಡಿದ್ದಾರೆ, ಅದಕ್ಕೆ ಹಣ ಪಾವತಿ ಆಗಿದೆ. ಯಾರೋ ಶಾಂತಮ್ಮ ವೈಫ ಕೃಷ್ಣಪ್ಪ.
ಅವ್ರ ತೋಟದಲ್ಲಿ ಅರಣ್ಯ
ಅರಣ್ಯ ಸಸ್ಯಗಳನ್ನ ನೆಟ್ಟರು ಸಹ ಅದಕ್ಕೂ ಹಣ ಕೊಡ್ತಾರೆ. ಯಾರಾದ್ರೂ ಬಳಕೆ ಮಾಡ್ಕೊಂಡ್ರೆ ಬಳಕೆ ಮಾಡ್ಕೊಳ್ಳಿ.
ಹೌದು ಸರ್, ಹಿಪ್ಪನೇರಳೆಗೆ ರೇಷ್ಮೆ ಇಲಾಖೆಯಿಂದ ಕೊಡ್ತಾರೆ. ಅರಣ್ಯ ಇಲಾಖೆಯಿಂದ ಮಹಾಗನಿ, ಹೆಬ್ಬೇವು, ಶ್ರೀಗಂಧ ಈ ತರ ಮರಗಳು ಬೆಳೆಸ್ಕೊಂಡು ಅರಣ್ಯ ಇಲಾಖೆ
ಕಾಡು ಕೃಷಿಗಳನ್ನ ಮಾಡೋದು, ಕಾಡು ಮರಗಳು ಅಂತ ಇದೆಯಲ್ಲ, ಅವನ್ನ ಬೆಳೆಸೋದ್ರಿಂದ ಅದಕ್ಕೆ ಏನು ಇರುತ್ತೋ ದುಡ್ಡು ಅದಕ್ಕೂ ಕೊಡ್ತಾರೆ.
ಅಲ್ಲಿ ಗುಂಡಿ ಹೊಡೆಯೋದಕ್ಕೂ ಕೊಡ್ತಾರೆ, ಅವರು ಸಸಿನೂ ಕೊಡ್ತಾರೆ ಅರಣ್ಯ ಇಲಾಖೆ.
ನೋಡಿ, ತುಂಬಾ ಒಂದು 10 ಜನ ತಗೊಂಡಿದ್ದಾರೆ ನಿಮ್ಮ ನಮ್ಮ ಗ್ರಾಮ ಪಂಚಾಯತ್.
ನಮ್ಮ ಗ್ರಾಮ ಪಂಚಾಯತ್ ಅರಣ್ಯ ಬಳಸ್ಕೊಂಡು.
ಕೃಷ್ಣಪ್ಪ ಸನ್ ಆಫ್ ತಮ್ಮಯ್ಯ ಗಣಗಲೂರು 37,604 ರೂಪಾಯಿ ಪಾವತಿಯಾಗಿದೆ.
ಗಣಗಲೂರು.
ಮುನಿಯಪ್ಪ ಸನ್ ಆಫ್ ವೆಂಕಟರಮಣಪ್ಪ ಚಿಕ್ಕ ತಿರುಪತಿ ರೋಡ್ 42,028 ರೂಪಾಯಿ ಪಾವತಿಯಾಗಿದೆ. ಸಾವಿತ್ರಮ್ಮ ವೈಫ್ ಆಫ್ ನಾರಾಯಣಪ್ಪ 39,816 ರೂಪಾಯಿ ಪಾವತಿಯಾಗಿದೆ.
ಯಾವ?
ಇದು ಚಿಕ್ಕ ತಿರುಪತಿ ಅಂತಿದೆ ಸರ್, ಅವರು ವಾಸ ಪಂಚಾಯತ್ ಪರವಾಗಿ.
ಅಂದ್ರೆ ನಮ್ಮ ಪಂಚಾಯತಿನಲ್ಲಿ ಜಮೀನು ಇರುತ್ತೆ, ವಾಸ
ಜಮೀನು ಕೊಂಡಿರೋರು ಇವಾಗ.
ಗಣಗಲೂರು ಗ್ರಾಮದ 6 ಲಕ್ಷ ತೋರಿಸ್ತಾರೆ, ಯಾವುದು ಹೆಂಗೆ?
ಅದು ರೋಡ್ ಸೈಡ್.
ಗಿಡ ಹಾಕಿರೋದು ಸರ್.
ಯಾವ ರೋಡ್ ಸೈಡ್?
ಅರಣ್ಯ ಇಲಾಖೆಯಿಂದ.
ಗಣಗಲೂರು ಕೋಡಿ
Maintenance.
Maintenance.
Road side.
Road side ಗಿಡಗಳು ಹಾಕೊಂಡು ಹೋಗಿರೋದು.
ಅದು ಎಷ್ಟು ಲಕ್ಷ ಆಗಿದೆ?
6 ಲಕ್ಷದ
ಮೈಂಟೆನೆನ್ಸ್ ಅಂತ ಕೊಟ್ಟಿರೋದು 6,97,221 ರೂಪಾಯಿ ಪಾವತಿ.
ಅರಣ್ಯ ಇಲಾಖೆ, ಪಂಚಾಯತಿಯಿಂದ ಮಾಡಿರೋದಲ್ಲ, ಅವರು ಇಲಾಖೆ ಡಿಪಾರ್ಟ್ಮೆಂಟ್ ಮಾಡಿರೋದು.
ಅವರು ಅದಕ್ಕೆ ನೀರು ಹಾಕೋದಿರ್ಬೋದು, ಅದಕ್ಕೆ ಕಡ್ಡಿ ಕಟ್ಟಿ ಇದು ರಕ್ಷಣೆ ಮಾಡಿರ್ತಾರಲ್ಲ, ಅವನ್ನೆಲ್ಲ ಹಾಕ್ತಾರೆ.
ಅದನ್ನೆಲ್ಲ.
ಅಲ್ಲಿ ಒಂದು ವಾಚರ್ಸ್ ಇರ್ತಾರಲ್ಲ, ವಾಚರ್ಸ್ಗೆ ಅದೆಲ್ಲ.
ಸುಂದರಪ್ಪ ಸಣ್ಣ ಕೃಷ್ಣಪ್ಪ ಗಣಗಲೂರು 32,604 ರೂಪಾಯಿ ಪಾವತಿ ಆಗಿದೆ.
ಅದು ಇಂಟಿಮೇಷನ್ ಪಂಚಾಯತಿ ಬಂದಿರುತ್ತ?
ಪಂಚಾಯತಿಗೆ ಅಂದ್ರೆ ಅವ್ರು ಕಾಮಗಾರಿ ಅನುಷ್ಠಾನ ಮಾಡೋದೆಲ್ಲ ಅವರೇ.
ಅವರೇ.
ಎಲ್ಲ ಈ ದುಡ್ಡು ಬಿಡುಗಡೆ ಮಾಡೋದು ಅವರೇ, ಅನುಷ್ಠಾನ ಮಾಡೋದು ಎಲ್ಲ ಅವರೇ. ನಮ್ಗೆ ಈ ಗ್ರಾಮ ಸಭೆ ಮಾಡ್ಬೇಕಾದ್ರೆ ಪಟ್ಟಿ ಕೊಡ್ಬೇಕು ಅಂತ ಹೇಳಿದ್ರೆ ಈ ಸಮೂಹದಲ್ಲಿ ಓದ್ತೀವಿ.
ಇಲ್ಲ, ಯಾಕೆ ಇಂಟಿಮೇಷನ್ ಗೊತ್ತಿರಲ್ವಲ್ಲ, ಅದಕ್ಕೋಸ್ಕರ.
ಇಲ್ಲ, ಇಂಟಿಮೇಷನ್ ಮೀನ್ಸ್ ನಮ್ಗೆ ಅವರು ಮಾಹಿತಿ ಕೊಡಲ್ಲ, ಅವ್ರ ಇಲಾಖೆನೇ ಅನುಷ್ಠಾನ ಮಾಡೋದು. ಈಗ ನೀವು ರೈಸ್ ಮಾಡಿದ್ರೆ ನಾವು ಅವ್ರ ಇಲಾಖೆಗೆ ಪತ್ರ ಬರ್ದು ಈ ರೀತಿ ಸರ್ ಮಾಹಿತಿ ಕೊಡಿ ಅಂತ ಕೇಳ್ತೀವಿ.
ಅದೊಂದು ರೆಸಲ್ಯೂಷನ್ ಮಾಡಿ ಸರ್, ಪಂಚಾಯತಿ ಅವ್ರ ಗಮನಕ್ಕೆ ಬರಬೇಕು ಮತ್ತು ಸಾರ್ವಜನಿಕರ ಗಮನಕ್ಕೆ ಬರಬೇಕು.
ಪಂಚಾಯತ್ ಅವ್ರಿಗೆ
ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಅನುಷ್ಠಾನ ಮಾಡೋ ಕಾಮಗಾರಿಗಳ ಸಂಪೂರ್ಣ ಕಡತ ನಮ್ಮ ಹತ್ರ ಇರುತ್ತೆ.
ಈಗ ನಮ್ಗೆ ಪಂಚಾಯತಿನಲ್ಲಿ ಕೆಲವೊಂದು ಕೆಲಸಗಳು ಆಗ್ತವೆ ಅಂತ ಇಟ್ಕೊಳ್ಳೋಣ. ಬಟ್ ನಮ್ಮದು ಒಂದು ರೋಡ್ ಸೈಡ್ ಜಮೀನು ಇರುತ್ತೆ, ಅಲ್ಲಿ ಮರಗಿಡಗಳು ಹಾಕೋ ಅವಶ್ಯಕತೆ ನಮ್ಗಿರುತ್ತೆ, ಬಟ್ ನಮ್ಗೆ ಗೊತ್ತಿರಲ್ಲ.
ಸರ್, ಅದು ಹೆದ್ದಾರಿಗಳ ಪಕ್ಕದಲ್ಲಿ ನಿಮ್ಗೆ ಬರಲ್ಲ.
ಅದೇ
ನಿಮ್ಮ ಜಮೀನಲ್ಲಿ ಹಾಕೋಣ ನಿಮ್ಗೆ ಕೊಡ್ತಾರೆ.
ಅಲ್ಲ, ನಮ್ ಗಮನಕ್ಕೆ ಬಂದಿರಲ್ಲ, ಅವ್ರು ಎಲ್ಲಂದ್ರಲ್ಲಿ ಹಾಕೊಂಡು ಹೋಗ್ಬಿಟ್ರೆ. ಬಟ್ ನಮ್ಗೆ ನೆಸಿಟಿ ಇದೆ, ನಮ್ಮ ಜಮೀನ್ ಪಕ್ಕದಲ್ಲಿ ಸರ್ಕಾರಿ ಜಮೀನು ಇದೆ, ರಸ್ತೆ ಇದೆ, ಯಾರ ಗಮನಕ್ಕೂ ಬಂದಿಲ್ಲ.
ಗಮನಕ್ಕೂ ಬಂದಿಲ್ಲ. ಸರ್, ಅದು ಅರಣ್ಯ ಇಲಾಖೆ ಯಾರಿಗೂ ಹೇಳಲ್ಲ ಅವ್ರು.
ಅದಕ್ಕೆ ನೀವೊಂದು ಹೇಳಿ ಈ ತರ ಕೊಡಿ.
ನಾವ್ ಹೇಳ್ತೀವಿ.
ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ ಹತ್ನೂರು ಈ ಕಡೆ.
ಇಲ್ಲ, ಪಂಚಾಯತಿ ಗಮನ ಇಲ್ಲ, ಸಾರ್ವಜನಿಕರ ಗಮನ
ನಿಮ್ಗೆ ಏನಾದ್ರು ಇನ್ವಿಟೇಷನ್, ಇದು ಇಂಟಿಮೇಷನ್ ಏನಾದ್ರು ಬಂದಿತ್ತಾ?
ಸರ್, ನಮ್ಮ ಅದಿರಲ್ಲ ಇವ್ರೆ. ಯಾವ ಇಲಾಖೆ ಗ್ರಾಮ ಪಂಚಾಯತಿ ಬಿಟ್ಟು ಇನ್ ಬೇರೆ ಯಾವ ಇಲಾಖೆ ನಮ್ಗೆ ಬರಲ್ಲ ಅವರು.
ಮಾಡ್ಸಿದ್ಯಾರ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಡಿಪಾರ್ಟ್ಮೆಂಟ್ ಅವರೇ ಮಾಡಿಸ್ಕೊಂತಾರೆ.
ಅವರೇ ಮಾಡ್ತಾರೆ.
ನಮ್ಗೆ ಇನ್ಫಾರ್ಮೇಶನ್ ಇರಲ್ಲ.
ಅಲ್ಲ, ಇದೊಂದು ನೀವು ಮನವಿ ಕಳಿಸಿ, ಒಂದು ಮನವಿ ಮಾಡ್ಬೋದಲ್ಲ?
ನೀವು ಬೇಕಾದ್ರೆ resolution ಮಾಡಿ ನಾನು ನಾವು ಪರಿಶೋಧನೆ ಮಾಡೋ ಅವಶ್ಯಕತೆ ಏನಿರುತ್ತೆ?
ಮತ್ತೆ ನಾವು ಮುಂದೆ ಅವಶ್ಯಕತೆ ಏನಿದೆ ಇಲ್ಲಿ?
ನಮ್ದೇನಿರುತ್ತೆ ಅವಶ್ಯಕತೆ?
ಈಗ ನಾವು ಮಾಡಿದ್ಮೇಲೆ ನಾವು ಕೇಳಿಸ್ಕೊಳ್ಬೇಕಂತ ನಾವು
ನೀವು ರೈಸ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಕಡತವನ್ನ ಕೊಡೋದಕ್ಕೆ ನಾವು ಇಲ್ಲಿಂದ ಲೆಟರ್ ಬರೀತೀವಿ.
ಅಲ್ಲ ಸರ್, ಈಗ ಅವ್ರು ಮಾಡಿ ಮುಗಿಸಿದ ಮೇಲೆ ನಮ್ಮ ಮುಂದೆ ಓದುವಂತ ಅವಶ್ಯಕತೆ ನಮ್ಗೆ ಏನಿದೆ? ನಮ್ಗೆ
ರೆಸಲ್ಯೂಷನ್ ಮಾಡ್ತೀವಲ್ಲ.
ಅದೇ ಮತ್ತೆ ನಾನು ಹೇಳಿ ಪಂಚಾಯತಿ ಇಂಟಿಮೇಷನ್ ಇದೆಯಾ ಅಂತ ನಾನು ಕೇಳಿದ್ದು.
ಸರ್, ಈ ಪಂಚಾಯತಿಗೆ ಅಂದ್ರೆ ನಮಗೆ ಸಂಪೂರ್ಣ ಮಾಹಿತಿ ಕೊಡಲ್ಲ. ಈ ಸಭೆನಲ್ಲಿ ಮಂಡನೆ ಮಾಡ್ಬೇಕು ಅಂತ ಆದೇಶ ಇದೆ, ಮಂಡನೆ ಮಾಡ್ತಾರೆ. ಇದ್ರಲ್ಲಿ ಏನಾದ್ರು ಸಮಸ್ಯೆ ಇದೆ, ಈಗ ನೀವ್ ಹೇಳಿದ್ರಿ ಅಲ್ಲಿ ಮಾಡಿದ್ರೆಲ್ಲ ನಮ್ಗೆ ಗೊತ್ತಿಲ್ಲ, ನಮ್ಗೆ ಮಾಹಿತಿ ಇಲ್ಲ ಅಂತ. ಅದನ್ನ ನೀವು ರೈಸ್ ಮಾಡಿದ್ರೆ ನಾವು ರೆಸಲ್ಯೂಷನ್ ಮಾಡಿ ಅವ್ರು ಮಾಹಿತಿ ಅವ್ರು ಬಂದು ಕ್ಲಾರಿಫಿಕೇಶನ್ ಕೊಡ್ತಾರೆ.
ಆ ರೋಡಲ್ಲಿ ಕೆಲವು ಗಿಡಗಳಿದೆ, ನೋಡಿದ್ದೀನಿ ನಾನು. ಕಾಲುವೆಯಲ್ಲಿ ಕೆಲವು ಗಿಡಗಳಿದೆ.
ಹಾಕಿದ್ದಾರೆ, ಹಾಕಿ ವೆಚ್ಚ ಜಾಸ್ತಿ. ಎಲ್ಲ ಒಂದು 100-200 ಗಿಡಗಳು.
ಈಗ ಸರ್, ಈಗ ನಾವು ನಮ್ಮ ಶಾಲೆ ಗಿಡಗಳು ಕೇಳ್ತೀವಿ, ಕೊಡಲ್ಲ. ಯಾವ ಈ ಅರಣ್ಯ ಇಲಾಖೆದಲ್ಲಿ ಯಾವ ಶಾಲೆಗಾದ್ರೂ ಕೊಟ್ಟಿದ್ರೇನಪ್ಪ? ಯಾರು ಕೊಟ್ಟಿಲ್ಲ. ಯಾಕೆ?
ಅರಣ್ಯ ಇಲಾಖೆಯಿಂದ ಯಾವ ಶಾಲೆಗೆ ಬೇಕಂತ
ಶಾಲೆ ಗ್ರೌಂಡ್ ಅಲ್ಲಿ ಹಾಕ್ತಾರಲ್ಲ.
ನಾವು ಎಷ್ಟು ಸಾರಿ ಕೇಳೋಣ? ನಾವು ಎಷ್ಟು
ಕೇಳಿಸ್ಕೊಳ್ಳಿ ಸರ್, ಇಲ್ಲಿ ಕೇಳಿಸ್ಕೊಳ್ಳಿ. 2 ಇಯರ್ಸ್ ಬ್ಯಾಕ್ ಏನ್ ಮಾಡಿದ್ರು, ಶಾಲೆಗಳ ಗಿಡಗಳು ಕೊಡ್ತೀವಿ, ಗುಣಿಗಳು ಹಾಕ್ಸಿ ಅಂತ ಹೇಳಿದ್ರು.
ನೋಡ್ರಿ ಅಂತಂದ್ಬಿಟ್ಟು
ಗುಣಿಗಳು ಹಾಕ್ಸಿ 15 ದಿನ ಆಯ್ತು, ತಿಂಗಳಾಯ್ತು, 2 ತಿಂಗಳಾಯ್ತು, ಮಕ್ಕಳು ಗುಣಿಗಳು ಬೀಳಕ್ ಶುರುವಾದ್ರು, ಗುಣಿಗಳು ಮುಚ್ಚಿಬಿಟ್ರು. ಯಾವ್ದು ಒಂದು ಗಿಡ ಕೂಡ ಬಂದಿಲ್ಲ.
ಯಾರು ಒಂದ್ ಗಿಡ ಕೊಟ್ಟಿಲ್ಲ, ಶಾಲೆಗಳಿಗೊಂದು ಗಿಡ ಕೊಟ್ಟಿಲ್ಲ, ಗುಂಡಿ ತೋಟ ಮಾಡ್ಕೊಂಡು ಅಷ್ಟೇನೆ. ನಿಮ್ಗೆ ಯಾವ ಗೊತ್ತೂ ಇಲ್ಲ. ಅದಕ್ಕೆ ಇದೆಲ್ಲ ಏನೇನ್ ಆಗಿದೆಯಲ್ಲ, ಇದು ನಿಮ್ಗೊಂದು ಆಶ್ಚರ್ಯ ಆಗೋಯ್ತು. ಇಷ್ಟೆಲ್ಲ ಖರ್ಚು ಮಾಡಿದ್ದಾರಲ್ಲ, ಗಿಡಕ್ಕೆ ಗಿಡ ಒಂದು ಗಿಡ ಕೊಟ್ಟಿಲ್ಲ ಸ್ಕೂಲಲ್ಲಿ ಅಂತ.
ಈಗ ನಿಮ್ಮ ಒಂದ್ ನಿಮಿಷ, ನಿಮ್ಮಲ್ಲಿ ಯಾರೋ ನಿಮ್ಮ ದೊಡ್ಡನಲ್ಲೂರು ಶಾಲೆನಲ್ಲಿ ಯಾರು ಶಿಕ್ಷಕರಿಗೆ ಕೇಳ್ತಾರೆ, ನಾನೇ ಗಿಡ ಹಾಕ್ಸಿದೀನಿ, ನಾವೇ ಬೆಳೆಸಿದೀವಿ. ಮಳ್ಳಿಮಾಕನಪುರ ಶಾಲೆನಲ್ಲಿ ನೀವು ಟೀಚರ್ಸ್ ಯಾರನ್ನ ಇದ್ರೆ ಕೇಳಿ, ನಾನೇ ಗಿಡ ಹಾಕ್ಸಿದೀನಿ, ನಾನೇ ಬೆಳೆಸಿದೀನಿ. ಅರಣ್ಯ ಇಲಾಖೆ ನೀವು ಕೊಡ್ಲಿಲ್ಲ ಅಂದ್ರೆ ಹೇಳಿ, ನಾನು ತರ್ಸ್ಕೊಡ್ತೀನಿ. ಪಂಚಾಯತಿ ನಾನು ತರ್ಸ್ಕೊಡ್ತೀನಿ.
ಅಲ್ಲ ಸರ್, ಅವತ್ತು ಗುಂಡಿ ತೋಡ್ಸ್ಬಿಡಿ ಅಂತೆಲ್ಲ ಹೇಳ್ಬಿಟ್ರು. ನಾವು ರೆಡಿಯಾಗಿ ನಿಂತ್ಕೊಂಡಿದ್ವಿ, ಒಂದ್ ಗಿಡ ಕೊಟ್ಟಿದ್ವಿ.
ಇಲ್ಲ ಸರ್, ಈಗ ಸಾರು ಚಪ್ಪಾಳೆಯಲ್ಲಿ ಇದ್ರು, ಅವರೆಲ್ಲ ಮಾಡಿಸ್ಕೊಡ್ತಾರೆ.
ನಾನೇ ಮಾಡ್ತೀನಿ. ನಿಮ್ ಶಿಕ್ಷಕರು ಯಾರೋ ಸ್ನೇಹಿತರು ಇರ್ತಾರೆ ಕೇಳಿ. ಮಳಿಮಾಸನ್ಪುರ ಮತ್ತೆ ದೊಡ್ಡನಲ್ಲೂರು ಶಾಲೆನಲ್ಲಿ ನಾನೇ ಉಳಿಸಿದೀನಿ, ನಾವೇ ಮೇಂಟೆನೆನ್ಸ್ ಮಾಡ್ತಿದೀವಿ. ತುಂಬಾ ಚೆನ್ನಾಗಿದೆ ಇವತ್ತು. ಯಾಕಂದ್ರೆ ಕೇಳಿ ನಿಮ್ ಶಿಕ್ಷಕರು. ಆಮೇಲೆ ನಿಮ್ಗೆ ಯಾವ್ದಾದ್ರು ಗಿಡ ಬೇಕಂದ್ರೆ ನಮಗ್ ಕಾಂಟ್ಯಾಕ್ಟ್ ಮಾಡಿ, ನಾನು ತರ್ಸ್ಕೊಡ್ತೀನಿ, ನನ್ನ ಜವಾಬ್ದಾರಿ. ನಮ್ಮ RF ಇರ್ತಾರೆ, ಅವ್ರು ಫೋನ್ ಮಾಡೋದು ತಂದು ಕೊಡ್ತಾರೆ.
ಕಂಟಿನ್ಯೂ ಮಾಡಬೇಕಾ?
ಮಾಡಿ ನಾನು.
Sundarappa son of Krishnappa Ganagaluru 32,604 ರೂಪಾಯಿ ಪಾವತಿ. ಬೋರಮ್ಮ ವೈಫ್ ಆಫ್ ಕೃಷ್ಣಪ್ಪ ಗಣಗಲೂರು 41,712 ರೂಪಾಯಿ ಪಾವತಿ ಆಗಿದೆ. Veda wife of Ramesh JK Ganagaluru 22,120 ರೂಪಾಯಿ ಪಾವತಿ ಆಗಿದೆ.
ನೀವು ಅಧ್ಯಕ್ಷ
ಸರಿನಾ?
ನಾಗರತ್ನ ವೈಫ್ ಆಫ್ ವೆಂಕಟೇಶ್ ಗಣಗೂರು 22,120 ರೂಪಾಯಿ ಪಾವತಿ ಆಗಿದೆ. ಇಷ್ಟು ಅರಣ್ಯ ಇಲಾಖೆಯಲ್ಲಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿರುವುದು ಮತ್ತು ಪಾವತಿ ಆಗಿದೆ.
ಓದಿ ಓದಿ, ತೋಟಗಾರಿಕೆ ಇಲಾಖೆ ಓದಿ.
ಹಾಗೆ ತೋಟಗಾರಿಕೆ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳು: ಸಿದ್ದನಾಪುರ ವಿಲೇಜ್ ತಿಮ್ಮಯ್ಯ ಬಿನ್ ವೆಂಕಟಪ್ಪ ರೋಸ್ ಗುಲಾಬಿ ಗಿಡ ಕಾಮಗಾರಿ 68,256 ರೂಪಾಯಿ ಪಾವತಿಯಾಗಿದೆ. ಗಣಗೂರು ವಿಲೇಜ್ ತಿಮ್ಮರಾಯಪ್ಪ ಬಿನ್ ವೆಂಕಟಗಿರಿಯಪ್ಪ ರೋಸ್ AEP 52,140 ರೂಪಾಯಿ ಪಾವತಿಯಾಗಿದೆ. Ganagur village GR Paramesh son of Ratnappa rose AEP 73,312 ರೂಪಾಯಿ ಪಾವತಿಯಾಗಿದೆ. Bargur village Sunandamma wife of late Venkateshappa coconut AEP.
ಮತ್ತೆ ತೆಂಗಿನ ಗಿಡ ಹಾಕೋದಕ್ಕೂ ದುಡ್ಡು ಕೊಟ್ಟಿದ್ದಾರೆ, 35,395.
Bagur village Venkapati bin late Motappa rose AEP 30,336 ರೂಪಾಯಿ ಪಾವತಿಯಾಗಿದೆ. Sattanur village TK Bottegowda bin Krishnappa rose AEP 45,504 ರೂಪಾಯಿ ಪಾವತಿಯಾಗಿದೆ.
ಸರಿ, ರೋಸ್ ಹಾಕ್ಬೇಕಂತಂದ್ರೆ ಇಷ್ಟು ಜಮೀನು ಇರ್ಬೇಕು ಅಂತ ನನ್ನ ಅದೊಂದು ವಿಧಿ ಇದೆಯಾ?
ಇಲ್ಲ,
ನೀವು ಎಷ್ಟಾಗ್ತದೋ ಅದ್ರ ಮೇಲೆ ನೀವು ಏನು ಮಾಡ್ತೀರೋ ಅದ್ರ ಮೇಲೆ
10 ಗುಂಟೆಗೆ ಆದ್ರೂ 10 ಗುಂಟೆಗೆ ಬೇಕಾದಷ್ಟು ಎಸ್ಟಿಮೇಟ್ ಮಾಡಿ ಅವ್ರು ಆ 10 ಗುಂಟೆಗೆ ಎಷ್ಟು ಗಿಡ ಬೇಕಾಗುತ್ತೋ ಅಷ್ಟು
ಬರ್ತದೋ ಅಷ್ಟು.
ಬರುತ್ತೋ ಅಷ್ಟೇ ಕೊಡ್ತಾರೆ.
ಎಸ್ಟಿಮೇಟ್ ಮಾಡಿ ಕೊಡ್ತಾರೆ. 1 ಎಕರೆಗೆ 1 ಲಕ್ಷ ರೂಪಾಯಿ ಅವರು ಎಸ್ಟಿಮೇಟ್ ಮಾಡಿ ಕೊಡ್ತಾರೆ.
ನಮ್ಮ ಜಮೀನು ಎಷ್ಟಿದೆಯೋ ಅದ್ರದ್ದು ಏನು ಎಸ್ಟಿಮೇಟ್ ಆಗ್ತದೋ ಅದ್ರ ಪ್ರಕಾರ ಹಾಕ್ಬೋದು.
Bagur village Venkateshappa bin Venkataramanappa rose AIP 27,808 ರೂಪಾಯಿ ಪಾವತಿಯಾಗಿದೆ. Bagur village Puttamma wife of late Venkataswamy coconut AIP 40,448 ರೂಪಾಯಿ ಪಾವತಿಯಾಗಿದೆ. Ganagaluru village GP Muniraj bin late
Pallavi, PDO sir check ಹೋಗ್ಬಿಟ್ಟು ಅವಧಿಗಳು ಹಾಕಿರ್ತಾರಲ್ಲ, PDO ಅದು ಫೋಟೋ ಇಟ್ಕೊಂಡು ಅಧ್ಯಕ್ಷ ಇಲ್ಲೇ ಐತೆ.
Papaya papaya rose AIP Papaya rose AIP 40,448 ರೂಪಾಯಿ ಪಾವತಿಯಾಗಿದೆ. Ganagaluru village Goramma wife of Chikka Krishnappa rose AIP 53,088 ರೂಪಾಯಿ ಪಾವತಿಯಾಗಿದೆ. Ganagaluru village Jayamma ಕೋಮ್ late Papanna banana AIP 68,256 ರೂಪಾಯಿ ಪಾವತಿಯಾಗಿದೆ. Bagur village Narayanappa bin late Venkataramanappa coconut AIP 37,920 ರೂಪಾಯಿ ಪಾವತಿಯಾಗಿದೆ. Ganagaluru village Ravindra bin Ramaiah coconut AIP 20,224 ರೂಪಾಯಿ ಪಾವತಿಯಾಗಿದೆ. Bagur village Chinnamaiah ಕೋಮ್ late Papaiah rose AIP 22,752 ರೂಪಾಯಿ ಪಾವತಿಯಾಗಿದೆ. Bagur village C Krishnappa bin late Chinnappa rose AIP 22,752 ರೂಪಾಯಿ ಪಾವತಿಯಾಗಿದೆ. Ganagaluru village Seenappa bin late Kondappa coconut AIP 25,280 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಕಾಮಗಾರಿಗಳು ತೋಟಗಾರಿಕೆ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿದೆ. ರೇಷ್ಮೆ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳು: ಬಾಗೂರು ಗ್ರಾಮದ ನಾಗರಾಜ್ ಬಿನ್ ಪಾಪಯ್ಯರವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 50,876 ರೂಪಾಯಿ ಪಾವತಿಯಾಗಿದೆ. ಗಣಗೂರು ಗ್ರಾಮದ ರಾಜಮ್ಮ ಕೋಂ ಚಿಕ್ಕೇರಳಪ್ಪನವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 46,452 ರೂಪಾಯಿ ಪಾವತಿಯಾಗಿದೆ. ಬಾಗೂರು ಗ್ರಾಮದ ವೆಂಕಟಸ್ವಾಮಿ ಬಿನ್ ವೆಂಕಟರಮಣಪ್ಪರವರ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 62,884 ರೂಪಾಯಿ ಪಾವತಿಯಾಗಿದೆ. ಬಾಗೂರು ಗ್ರಾಮದ ಆನಂದ್ ಬಿನ್ ರಾಮಯ್ಯರವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 64,148 ರೂಪಾಯಿ ಪಾವತಿಯಾಗಿದೆ. ಬಿಎಂ ರಘುಪತಿ ಬಿನ್ ಮುನ್ಶಾಮಪ್ಪರವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 59,724 ರೂಪಾಯಿ ಪಾವತಿಯಾಗಿದೆ. ತಿರುರಂಗ ಗ್ರಾಮದ ವಿ ನಾಗೇಶ್ ಬಿನ್ ವೆಂಕಟರಮಣಪ್ಪ ಅವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 30,968 ರೂಪಾಯಿ ಪಾವತಿಯಾಗಿದೆ. ತಿರುರಂಗ ಗ್ರಾಮದ ನಾರಾಯಣಸ್ವಾಮಿ ಬಿನ್ ವೆಂಕಟಸ್ವಾಮಿ ಅವರ ಜಮೀನಿನಲ್ಲಿ ಹಿಪ್ಪು ನೇರಳೆ ಹೊಸನಾಟಿ ಕಾಮಗಾರಿ 61,936 ರೂಪಾಯಿ ಪಾವತಿಯಾಗಿದೆ.
ತಿರುರಂಗ ಗ್ರಾಮದ ನಾಗರಾಜ್ ಬಿನ್ ಕೃಷ್ಣಪ್ಪರವರ ಜಮೀನಿನಲ್ಲಿ ಹಿಪ್ಪುನೇರಳೆ ಹೊಸನಾಟಿ ಕಾಮಗಾರಿ 64,148 ರೂಪಾಯಿ ಪಾವತಿಯಾಗಿದೆ. ತಿರುರಂಗ ಗ್ರಾಮದ ವೆಂಕಟಸ್ವಾಮಿ ರೆಡ್ಡಿ ಬಿನ್ ನಾಗಪ್ಪ ರೆಡ್ಡಿ ಅವರ ಜಮೀನಿನಲ್ಲಿ ಹಿಪ್ಪುನೇರಳೆ ಹೊಸನಾಟಿ ಕಾಮಗಾರಿ 64,148 ರೂಪಾಯಿ ಪಾವತಿಯಾಗಿದೆ. ಇಷ್ಟು ರೇಷ್ಮೆ ಇಲಾಖೆಯಲ್ಲಿ ಪಾವತಿಯಾಗಿರುವಂತಹ ಮತ್ತು ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳು. ಕೃಷಿ ಇಲಾಖೆಯಲ್ಲಿ ಎರಡು ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದರೆ, ಗಣಗೂರು ಗ್ರಾಮದ JC Nagaraj bin ಚಿಕ್ಕಚನ್ನಪ್ಪರವರ ಜಮೀನಿನಲ್ಲಿ ಬದು ನಿರ್ಮಾಣ ಕಾಮಗಾರಿ 17,304 ರೂಪಾಯಿ ಪಾವತಿಯಾಗಿದೆ. ಗಣಗೂರು ಗ್ರಾಮದ ರಾಜಪ್ಪ ಬಿನ್ ಕೊಂಡಪ್ಪರವರ ಜಮೀನಿನಲ್ಲಿ 10 ಮೀಟರ್ ಕೃಷಿ ಹೊಂಡ ನಿರ್ಮಾಣ ಕಾಮಗಾರಿ 33,180 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಕಾಮಗಾರಿಗಳನ್ನ ಕೃಷಿ ಇಲಾಖೆಯಲ್ಲಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿ. ಇವಾಗ ಮೊನ್ನೆ ಮಾಡಿರುವಂತ ಕಾಮಗಾರಿಗಳಲ್ಲಿ ಯಾವ್ದಾದ್ರು ಕಾಮಗಾರಿ ಅನುಷ್ಠಾನ ಮಾಡಿಲ್ಲ ಮತ್ತೆ ಹಣ ಪಾವತಿ ಬಂದಿಲ್ಲ ಅನ್ನೋರು ಯಾರು ಇದ್ರ ಸಮಸ್ಯೆ ಇದ್ರೆ ಹೇಳಿ.
ಫಲಾನುಭವಿಗಳು
ಕೆಲಸ ಆಗಿಲ್ಲ ಅಂದ್ರೆ
ಸರ್, ನಾವೇ
ಅಲ್ಲ, ಇನ್ನೊಂದು ಈಗ ಎಲ್ಲ
ಹಣ ಖರ್ಚು ಮಾಡಿರೋದು.
ಸರ್, ಆಲ್ಮೋಸ್ಟ್ ಎಲ್ಲ ಫಲಾನುಭವಿಗಳು ಬುಕ್ ಮಾಡಿದ್ದೀವಿ.
ಇದಾಗಿರೋದ್ರಿಂದ ಮಾಡಿದ್ದು ಯಾವುದು
ಆಗಲ್ಲ, ಮನೆ ಮನೆಗೂ ಹೋಗ್ತಾರೆ ಇವರು, ದುಡ್ಡು ಬಂದಿದೆಯಲ್ಲ ಚೆಕ್ ಮಾಡಕ್ಕೆ.
ಅಲ್ಲ, ಮನೆಗೆ ಹೋಗಿರ್ತೀರಿ, ಏನು ರೇಷ್ಮೆ ತೋಟಗಾರಿಕೆ ಹೋದ್ರಲ್ಲ ಫಾರೆಸ್ಟ್ ಅವ್ರಲ್ಲಿ, ಅವ್ರದ್ದು ಫಲಾನುಭವಿಗಳ ತೋಟಗಳ ಹತ್ರ ಹೋಗಿ ನೋಡ್ಕೊಂಡೇ ಬರೋದು.
ಎಷ್ಟಕ್ಕೂ ಅದು
ರೋಡ್ ಸೈಡ್ ಅಂದ್ರೆ
ಅದು ಯಾರು
ಸರ್,
ನಮ್ಗೆ ಬರಲಿಲ್ಲ, ಅಟ್ಲೀಸ್ಟ್ ಮಾಡಿರೋದು ಸ್ವಲ್ಪ
ಈಗ ಡಾಕ್ಯುಮೆಂಟ್ ಆದ್ರೂ
ಒಂದ್ಸರಿ ಗುಂಡಿ ಹೊಡ್ಕೊಂಡು ಗಿಡ ಹಾಕುವ
ಅದು ಬೆಳೆದದ್ದು ಇಲ್ಲ, ಏನೂ ಇಲ್ಲ,
ಮಾಡು.
ಸಮಸ್ಯೆ ವಾಸ್ತವ.
ನಮ್ಗೆ ಎಷ್ಟು ಗುಂಟೆ ಒಂದು ಕೇಳಿದ್ವಿ, ಅದು ಕೊಡ್ಲಿಲ್ಲ.
ನಾನು ತರ್ಸ್ಕೊಡ್ತೀನಿ ಕೊಡಿ. ಎಷ್ಟು ಬೇಕು?
ಊರು ಜಾಗ ಎಲ್ಲಿ?
ಅವರು ಪ್ರತಿ ವರ್ಷ ಎಲ್ಲಾ ಪಂಚಾಯತಿಗೆ ಗಿಡ ಕೊಡ್ಬೇಕಂತ ಹೇಳ್ತಾರೆ.
ಜಾಸ್ತಿ
ಜಾಗ ನೋಡಿ ಸರ್, ಇದ್ರೆ ಇದ್ರೆ.
ಕಟ್ ಮಾಡ್ಬೇಕಾದ್ರೆ ಮುನ್ನೂರ ಹತ್ತು ಗಿಡ ಆಗುತ್ತೆ. ನಾನು ಹೆಂಗಿರತ್ತೋ ಒಂದು ಗಿಡ. ಇವಾಗಿರೋ
ಮೇಡಮ್ ಇದ್ರ ಪ್ರಾಬ್ಲಮ್ ಹೇಳಿ ಸರ್ಪಂಚ್.
ಸ್ಕೂಲ್ ಹತ್ರ ಹೇಳಿದ್ದು
ಇದುವರೆಗೂ ವರದಿ ಇದುವರೆಗೂ 15ನೇ ಹಣಕಾಸು ಮತ್ತು ನರೇಗಾ ಯೋಜನೆ ಅಡಿಯಲ್ಲಿ ಏನ್ ನಮ್ಮ ಗ್ರಾಮ ಪಂಚಾಯತಿಯ ಅನುಷ್ಠಾನ ಆಗಿದ್ದ ವಿವಿಧ ಇಲಾಖೆಗಳ ಅನುಷ್ಠಾನ ಮಾಡಿರ್ತಕ್ಕಂಥ ಕಾಮಗಾರಿಗಳನ್ನು ವರದಿಯನ್ನು ಸಲ್ಲಿಸಿದ್ರು. ಈಗಾಗಲೇ ಇದರಲ್ಲಿ ಏನಾದ್ರು ಲೋಪದೋಷಗಳು ಕಂಡು ಬಂದು ಅಥವಾ ಏನಾದ್ರು ಕಾಮಗಾರಿ ಆಗದೆ ಬಿಲ್ಲ ಪಾವತಿ ಆಗಿದೆ, ನೀವು ಸಭೆಯಲ್ಲಿ ತಿಳಿಸಿದ್ರೆ ಈಗಾಗಲೇ ಇವ್ರು ತಿಳಿಸಿದ್ರು ಬಂದು ಎಲ್ಲ ಅರಣ್ಯ ಇಲಾಖೆ ಅದನ್ನ ಸಭೆಯಲ್ಲಿ ರೆಸಲ್ಯೂಷನ್ ಮಾಡ್ತಾ ರೆಸಲ್ಯೂಷನ್ ಕಾಪಿಯನ್ನು ಕೊಡ್ತೀವಿ. ಅದನ್ನ ಸಂಬಂಧಪಟ್ಟಂತಹ ಆರ್ ಅವರಿಗೆ ತಿಳಿಸ್ತೀವಿ. ಅದಕ್ಕೆ ಸಂಬಂಧಪಟ್ಟಂತಹ ಸ್ಪಷ್ಟೀಕರಣವನ್ನು ಸಹ ಕೊಡ್ತೀವಿ ಅವ್ರ ಕಡೆಯಿಂದ. ಇನ್ನು ಉಳಿಕೆ ಯಾವ್ದಾದ್ರು ಕಾಮಗಾರಿಗಳಲ್ಲಿ ಏನಾದ್ರು ಲೋಪದೋಷಗಳಿದ್ರೆ ತಿಳಿಸ್ಕೊಡೋದು. ವೈಯಕ್ತಿಕ ಕಾಮಗಾರಿಗಳೇ ಜಾಸ್ತಿ ಇದೆ.
ವೈಯಕ್ತಿಕ ಇನ್ನೊಂದು ನಮ್ಮ GPS ಏನ್ ಮಾಡ್ತಾರೆ ಅಂದ್ರೆ, ಇವಾಗ ಈ ವರ್ಷ ಮಾಡಿರ್ತಾರೆ, ಒಂದು ಟೈಮಲ್ಲಿ ಅವರು ಕಂಪ್ಲೀಟ್ ಆಗ್ಬೇಕು, 2 ವರ್ಷ 3 ವರ್ಷ ಮಾಡ್ತಾರೆ. ನಾವು ಇದಕ್ಕೆ ಹೋದ್ರೆ ಇದೇ ಇರಲ್ಲ, ಬೇರೆ.
ಏನಾನ ಇಲ್ಲ. ಅದೇ ಸೂಪರ್ವೈಸರ್ ಏನ್ ಮಾಡ್ತೀವಿ ಜಾಸ್ತಿ ಮಾಡ್ತಾರೆ ಹೆಂಗೆ?
ಇದುವರೆಗೂ ಈ ಒಂದು ಸಾಮಾಜಿಕ ಲೆಕ್ಕ
ಯಾವ ಇಲಾಖೆ
ಇದೆ,
ಇಲ್ಲ, ರೈತರು ಏನೋ ಇಲಾಖೆಯವರೇ ಸರ್, 2 ವರ್ಷ ಏನೋ ಕಂಪ್ಲೇಂಟ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ರೈತರು ಇಟ್ಕೊಂತ ಇಲ್ಲ. ರೈತರು ಕೇಳೋದು ಏನಂತಾರೆ, ಅದ್ರಲ್ಲಿ ಪ್ರಾಫಿಟ್ ಇಲ್ಲ ಸರ್, ನಾವು ಮಾಡೋಣ ಅಂತ ಮಾಡಿದ್ರೆ ಆಮೇಲೆ ಅದ್ರ ಪ್ರಾಫಿಟ್ ಇಲ್ಲ, ನಾವೇನ್ ಮಾಡೋಣ ಸಾಹೇಬ್ರ.
ಲಾಸ್ಟ್ ಟೈಮ್ ನಾನು ಕೊಟ್ಟಿರೋಕೆಲ್ಲ ಅದಕ್ಕೆ ಇದೆಲ್ಲ ಬರುತ್ತೆ, ಬಾಂಡ್ ಪೇಪರ್ ಬರ್ಸ್ಕೊಂತ ಇದ್ದೀವಿ. ಕನಿಷ್ಠ 3 ವರ್ಷ 4 ವರ್ಷ ನಾವು ಕೊಡಿ, ಅದು ಯಾವ್ದು ಬಂದಿಲ್ಲ ಅಂದ್ರೆ ನಾನು ಹೇಳ್ತೀನಿ.
ಹೇಳ್ಬಿಟ್ಟೆಲ್ಲ ಮಾಡಿದ್ರಿ, ಬಂದೇ ಇಲ್ಲ.
ನೀವು NMR ಹಾಕ್ತಿದ್ರೆ ಕರೆಕ್ಟ್ ಆಗಿ 100% GPS ಮಾಡಿದ್ರೆ ದುಡ್ಡು ಯಾವ್ದು ಹೋಗೋ ಸಾಧ್ಯ ಇಲ್ಲ, ಬಂದೇ ಬರುತ್ತೆ. NMR ಹಾಕಿರ್ಬೇಕು, GPS ಮಾಡಿರ್ಬೇಕು, ಇನ್ ಟೈಮ್ ಎಲ್ಲ ಆಗಿರ್ಲೇಬೇಕು. ಈ ಎರಡರಲ್ಲಿ ಏನಾದ್ರು ಲೋಪದೋಷ ಆಗಿದೆ ಅಂದ್ರೆ ದುಡ್ಡು ಬಂದಿರಲ್ಲ. ಇಲ್ಲ ದುಡ್ಡು ಬಂದಿರುತ್ತೆ, ನಿಮ್ಗೆ ಬಂದಿರಲ್ಲ. ಇದು ಆಗಿರೋ ಸಾಧ್ಯತೆ ಉಂಟು.
ಅಲ್ಲ, ನಾವೇನ್ ಮಾಡ್ತೀವಿ ರೈತರು ಗೊತ್ತಾ?
ಫೋಟೋ ಕಳ್ಸಿದ್ರಿ ಅದು
ಅದೇ ನಾವು ಮಾಡೋದು. ನಾವೇನ್ ಮಾಡ್ತೀವಿ, ಕಟ್ಕೊಂಡು ಹೋಗ್ತೀವಿ ಸರ್, ನಾವೇ
ಏನ್ ಮಾಡ್ತಾರೆ ಕಟ್ಟೋರು ಫುಲ್ ಫಿನಿಶ್ ಆಗೋವರೆಗೂ ಬರಲ್ಲ ಇದು.
ಇಲ್ಲ.
ಫಿನಿಶ್ ಆದ್ಮೇಲೆ
ಎಲ್ಲ ಆಗೋದ್ಮೇಲೆ ನಾವು ಕಟ್ಟಿದ್ದೀವಿ ಕೊಡ್ರಿ ಅಂತ.
ಹಂತ ಹಂತವಾಗಿ ಕೊಡಬೇಕು, ರಿಪೋರ್ಟ್ ಮಾಡಬೇಕು.
ಅವ್ರು ಕೊಡೋವರೆಗೂ 5 ತಿಂಗಳು 6 ತಿಂಗಳವರೆಗೂ ಅದನ್ನ ಹಂಗೆ ಸ್ವಲ್ಪ ಸ್ವಲ್ಪ ಮಾಡ್ಬಿಡ್ಬೇಕು.
ಆಮೇಲೆ ಒಂದು ಸ್ಟೇಜ್
ಒಂದು ಸರಿ ಸ್ಟಾರ್ಟ್ ಮಾಡುವಾಗ
ಮಾಡೋದಿಲ್ಲ ಯಾರು.
ಮೊದಲನೇ ಸರಿ ಪ್ರಾರಂಭ ಮಾಡಕ್ ಬಂದ್ರೆ GPS
start ಮಾಡ್ಬಿಟ್ಟು ಸ್ಟಾರ್ಟ್ ಮಾಡ್ತೀವಿ, ಅದನ್ನ ಹಂಗೆ ಹಾಕೋದು ಒಂದ್ ಸ್ವಲ್ಪ ಸಡ್ಕ.